ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಈಕೋ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಒಂದು ಅರ್ಜೆಂಟ್ ಸೇಲಿಂಗ್ ಇದೆ ವೀಕ್ಷಕರೇ. ಒಂದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು, ಅತಿ ಕಡಿಮೆ ಓಡಿರೋಂಥ ಗಾಡಿ, ಒಂದು ಸಿಂಗಲ್ ಓನರ್ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಅರ್ಜೆಂಟಾಗಿ ಸೇಲಿಗೆ ಬಂದ ವೀಕ್ಷಕರೇ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಅವ್ರಿಗೂ ಹೆಲ್ಪ್ ಆಗ್ಬೋದು ಮತ್ತು ಈಗ ಕೊಡೋರ್ಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಮತ್ತು ಅವಶ್ಯಕತೆ ಇಲ್ಲ ಅಂದರೂ ಆದಷ್ಟು ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಈ ಗಾಡಿ ಡೀಟೇಲ್ಸ್ನ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ ಸರ್, ಹೇಳಿ.
ಹೇಳಿ ಸರ್, ಅದು ಮಾರುತಿ ಸುಜುಕಿ ಈಕೋ ಅಲ್ಲ?
ಹಾಂ, ಹೌದು sir, Maruti Suzuki Eeco two thousand twenty one model, single owner five.
okay, ಎರಡು ಎರಡು ಸಾವಿರದ ಇಪ್ಪತ್ತೊಂದಾ?
ಹಾಂ, ಹೇಳಣ್ಣ. ಹಾಂ ಅಣ್ಣ.
Okay, single owner.
ಹಾಂ, single owner.
ಎಷ್ಟು ಓಡಿದೆ ಗಾಡಿ?
ಅದು ಮೂವತ್ತೈದು ಸಾವಿರ ಓಡಿದೆ ಸರ್.
ಬರೀ ಮೂವತ್ತೈದು?
ಹಾಂ, ಬರೀ ಮೂವತ್ತೈದು ಸಾವಿರ. ಜೆನ್ಯೂನ್ ರೀಡಿಂಗ್ ಇದೆ. ನಾಲ್ಕು ಟೈರ್ ಹೊಸದಿದೆ ಸರ್.
ಓಕೆ
ಇದು ಇದೆಲ್ಲ ಅದು ಆಮೇಲೆ ಇದು ಪ ಫ್ರೈ ಇನ್ಶೂರೆನ್ಸ್ ಫ್ರೆಶ್ ಇದೆ ಸರ್. ಒಂದು ತಿಂಗಳು ಆಯಿತು ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಮಾಡಿರೋದು.
ಓಕೆ
ಹಾಂ, ಮತ್ತೆ ಮತ್ತೆ ಕೇಳಿ ಸರ್, ಏನು ಕೇಳ್ತೀರ?
ಓಕೆ, ಈಗ ಟೈರೆಲ್ಲ ಎಷ್ಟಿದಾವೆ?
ಹಾಂ, ಟೈರ್ ಹೊಸದಿದೆ ಸರ್, ನೈಂಟಿ ಪರ್ಸೆಂಟ್ ಮ್ಯಾಗೆ ಮೇಲೇನೆ ಇದೆ.
ನೈಂಟಿ ಪರ್ಸೆಂಟ್ ಮೇಲೆ ಇದಾವೆ.
ಹಾಂ, ನಾಲ್ಕು ನಾಲ್ಕು ಹಂಗಿದೆ.
ಸ್ಟೆಪ್ ಸ್ಟೆಪ್ನೇನು ಯೂಸ್ ಮಾಡಿಲ್ಲ?
ಇಲ್ಲ, ಅದು ಸ್ಟೆಪ್ನಿ ಸ್ವಲ್ಪ ಕಡಿಮೆ ಇದೆ ಸರ್, ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಇರ್ಬೋದು ಅಷ್ಟೇ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
ಅದು ಸೆವೆನ್ ಸೀಟ್ರ್ ಗಾಡಿ.
Seven seater.
ಹ್ಞೂ.
ಎ ಸಿ ಬರಲ್ಲಲ್ಲ?
ಹಾಂ ಸರ್, ಎ ಸಿ ಬರೋಂಗಿಲ್ಲ ರೀ.
ಓಕೆ, ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್, ಹೊಸ ಸೀಟ್ ಕವರ್ ಇದೆ.
ಹ್ಞೂ ಹ್ಞೂ ಬಾಡಿ ಇದೆಲ್ಲ ಶೋರೂಮ್ ಇಷ್ಟೇನಾ, ಸರ್ವಿಸ್ ಎಲ್ಲ, ಇಂಜಿನ್ನು?
ಹಾಂ, ಎಲ್ಲ ಶೋರೂಮ್ ಇಸ್ತೀವಿ ಸರ್. ನಾವು ಸೆಕೆಂಡ್ ತಂದಿರೋದು, ಜಸ್ಟ್ ತಂದಿರೋದು ನಮ್ಮ ಫ್ರೆಂಡು.
ಓಕೆ.
ಅವರು ತೊಗೊಂಬಂದು ಒಂದು ತಿಂಗ್ಳು, ಒಂದುವರೆ ತಿಂಗ್ಳು ಆಯ್ತು ರೀ. ಸ್ವಲ್ಪ ಅವ್ನಿಗೆ ಮೈ ಹುಷಾರಿಲ್ಲ, ಅದಕ್ಕೋಸ್ಕರ ಅವ್ರು ಗಾಡಿ ಸೇಲ್ ಮಾಡ್ತಿದ್ದಾರೆ.
ಹ್ಞೂ ಓಕೆ ಓಕೆ ಈಗ
ಅವನಿನ್ನ ಅವ್ರ ಅವ್ರ ಹೆಸ್ರು ಮೇಲೆ ಟ್ರಾನ್ಸಾಕ್ಷನ್ ಮಾಡಿಲ್ಲ, ಅವ್ರ ಹೆಸ್ರು ಮೇಲೆ ಮಾಡ್ಕೊಂಡಿಲ್ಲ. ಜಸ್ಟ್ ಒಂದು ತಿಂಗಳಾನ ಇಪ್ಪತ್ತು ದಿನ ಆಯ್ತು ರೀ.
ಹ್ಞೂ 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 ಓಕೆ ಸರ್, ಆಯಿತು. ಈ ಗಾಡಿ ಇರೋದು ಎಲ್ಲಿದು?
ಇದು ಗಾಡಿ ಯಾದಗಿರಿ ಡಿಸ್ಟಿಕ್, ಶಹಾಪುರ ತಾಲೂಕಲ್ಲಿ ಇದೆ ಸರ್.
ಯಾದಗಿರಿ ಡಿಸ್ಟಿಕ್ಕು, ಶಹಾಪುರ ತಾಲೂಕು.
ಹಾಂ.
ಅದೇ ಊರಾ ಅಥವಾ ಅಕ್ಕಪಕ್ಕ ಹಳ್ಳಿ ಇದೆಯಾ?
ಇಲ್ಲ ಇಲ್ಲ ಸರ್, ಶಹಾಪುರ ಸಿಟಿನೇ ಸರ್.
ಶಹಾಪುರ ಸಿಟಿಯಲ್ಲೇ ಸಿಗುತ್ತಾ?
ಹಾಂ ಸರ್.
ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಲೋನ್ ಗೀನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಇದೆ ಸರ್.
ಓಕೆ, ಪ್ಯೂರ್ ಪೆಟ್ರೋಲ್ ಒಂದೇ ಓಡ್ತಿರೋದು?
ಹಾಂ, ಬರೀ ಪೆಟ್ರೋಲ್ ಒಂದೇ ಸರ್.
ಓಕೆ, ಡೆಂಟು ಸ್ಕ್ರ್ಯಾಚು ಆ ಥರ ಏನೂ ಇಲ್ಲ ಗಾಡಿ?
ಡೆಂಟ್ ಸ್ಕ್ರಾಚ್ ಏನಿಲ್ಲ ಸರ್. ಇದು ಮುಂದ್ಗಡೆ ಬಂದ್ಬಿಟ್ಟು ಸ್ವಲ್ಪ ಇದು ಎಮ್ಮೆ ಬಂದ್ಬಿಟ್ಟು ಹಿಂಗೆ ಗುದ್ಬಿಟ್ಟಿದೆ, ಲೈಟಾಗಿ ಆಗಿದೆ, ಅದೇನು ಭಾಳ ಆಗಿಲ್ಲ. ಮುಂದ್ಗಡೆ ಬ್ಯಾನೆಟ್ ಇದೆಯಲ್ಲ, ಅಲ್ಲಿ ಫೋಟೋದಲ್ಲಿ ಕಾಣಿಸ್ತಿರ್ಬೇಕು ನೋಡಿ ಸರ್, ಲೈಟಾಗಿ ಆಗಿದೆ, ಭಾಳ ಆಗಿಲ್ಲ, ಸುಮ್ಮ ಲೈಟಾಗಿ.
ಹಾಂ. ಹ್ಞೂ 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 ಓಕೆ, ಇಂಜಿನ್ ಪ್ರಾಬ್ಲಮ್ ಇಲ್ಲ?
ಹಾಂ, ಇಂಜಿನ್ ಹೊಸ ಇಂಜಿನ್ ಇದೆ ಸರ್, ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಓಕೆ, ಕಂಡೀಷನ್ ಎಲ್ಲ ಓಕೆ ಇದೆ ಅಂತ ಹೇಳ್ತಿದ್ದೀರಾ?
ಎಲ್ಲ ಓಕೆ ಇದೆ ಸರ್ ಗಾಡಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ನಾವು ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತೀವಿ ಸರ್.
ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ?
ಹಾಂ, ಫೋರ್ ಸೆವೆಂಟಿ.
ಓಕೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ.
ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ.
ಆಗುತ್ತೆ ಆಗುತ್ತೆ.
ಓಕೆ ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದಂದ್ರೆ ಇನ್ನೂ ಕಡಿಮೆ ಆಗುತ್ತೆ.
ಹ್ಞೂ, ಲೈಟಾಗಿ ಮಾಡೋಣ ಸರ್, ಮಾಡೋಣ ಸರ್, ಏನು ತೊಂದರೆ ಇಲ್ಲ ಸರ್.
ಓಕೆ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕರೆಕ್ಟ್ ನಮಗಿದೆ ಸರ್. ಸ್ವಲ್ಪ ಅರ್ಜೆಂಟ್ ಫಾಸ್ಟ್ ಸೆಲ್ಲಿಂಗ್ ಇದೆ ಸರ್, ಸ್ವಲ್ಪ ಅವ್ರಿಗೆ ಅರ್ಜೆಂಟ್ ಇದೆ, ಹಾಸ್ಪಿಟ್ಲ್ ಪ್ರಾಬ್ಲಮ್ ಇದೆ ಅವ್ರಿಗೆ.
ಓಕೆ ಓಕೆ,
ಸ್ವಲ್ಪ ಹೇಳಿ ನೋಡಿ ಸರ್ ಏನಾನ.
ಆಯ್ತು ಸರ್, ಆಯ್ತು, ಖಂಡಿತ ಅಪ್ಲೋಡ್ ಮಾಡ್ತೀನಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನೋಡಿ ಒಂದು ಎಮರ್ಜೆನ್ಸಿ ಇದೆ ಅಂತೆ. ಆದಷ್ಟು ಯಾರಿಗಾದರೂ ಈ ವಿಡಿಯೋನ ಶೇರ್ ಮಾಡಿ, ಯಾರಿಗಾದರೂ ತೊಗೊಳ್ಳೋಂಥವ್ರಿಗೆ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಹೊಸ ಗಾಡಿ ಅನಿಸುತ್ತೆ, ಆಲ್ಮೋಸ್ಟ್ ಕಡಿಮೆ ಓಡಿರೋ ಗಾಡಿ, ಏನು ತೊಂದರೆ ಇರೋದಿಲ್ಲ ಇಂಜಿನ್ನು. ಆದ್ರೂ ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಪ್ರತಿ ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಅಲ್ಲೇ ಒಂದು ತೊಗೊಂಡ್ರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೇ ಆಗುತ್ತೆ. ಯಾಕಂದರೆ ಎಮರ್ಜೆನ್ಸಿ ಸೇಲಿಂಗ್ ಇದೆ ವೀಕ್ಷಕರೇ. ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಗಾಡಿದು ಫೋಟೋಸ್ ಕಳಿಸಿ, ಒಂದು ಆರ್ ಸಿ ಕಾರ್ಡ್ ಕಳಿಸಿ, ಓಕೆನಾ? ಮತ್ತು ನೀವು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಮತ್ತು ಈ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ವೀಕ್ಷಕರೇ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಆದಷ್ಟು ವೀಡಿಯೋನ ಶೇರ್ ಮಾಡಿ, ಆದಷ್ಟು ಬೇಗ ಬೇಗ ಶೇರ್ ಮಾಡಿ ವೀಕ್ಷಕರೇ. ನಿಮ್ಮ ಸ್ಟೇಟಸ್ಗಳಿಗೂ ಹಾಕ್ಕೊಳ್ಳಿ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಇರುತ್ತೆ ವೀಕ್ಷಕರೇ. ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.